ದಿಢೀರಂತ ದೂರವಾಣಿ ಮಾಡಿದ್ರು, ನಿಮ್ಮ ಬಳಗದವರು ಆಸ್ಪತ್ರೆಯಲ್ಲಿ ಸತ್ರು, ನಿಮ್ಮ ಅರವತ್ತನೇ ಶಾಂತಿ ನಿಂತು ಹೋಯಿತು. ಅದು ಬಿಟ್ಟು ಅರವತ್ತನೇ ಶಾಂತಿಗೆ ತಯಾರು ಮಾಡ್ತಿದ್ದೀರಾ, ತುಂಬಾ ಸಂತೋಷ ಅಂತ ಆ ದೂರವಾಣಿ ಬರುವುದೇ ಕಮ್ಮಿ. ಆದ್ರಲ್ಲೇ ವಾದಿರಾಜ ಶ್ರೀಪಾದರಂತಾರೆ, ಅವರನ್ನು ಬಂಧುಗಳು ಅಂತ ಕರೆಯುವುದಂತೆ. ಯಾಕೆ? ನಮ್ಮ ಕಾರ್ಯಕ್ರಮ ಆಗದಂತೆ ನಮ್ಮನ್ನು ಬಂಧನದಲ್ಲಿ ಇಟ್ರು, ಆದ್ರಿಂದ ಬಂಧುಗಳು ಅಂತ ಕರೆಯುವುದು. ಅದಕ್ಕಂದ್ರು ವಾಸುದೇವ ಅಂತ ಚಿಂತನೆ ಮಾಡೋಣ ಪ್ರತಿ ದಿವಸ. ಏನು? ಎನಗೆ ನೆಮ್ಮದಿಯನ್ನು ಕೊಡತಕ್ಕ, ಸು ಶಬ್ದಕ್ಕೆ ನೆಮ್ಮದಿ ಅಂತ ಅರ್ಥ, ಎನಗೆ ನೆಮ್ಮದಿಯನ್ನು ಕೊಡತಕ್ಕಂತಹ ವಾ ತಿಳುವಳಿಕೆಯನ್ನು ಎನಗೆ ಕೊಡುವವನೇ ವಾಸುದೇವ. ಗರುಡನಲ್ಲಿ ಋಷಿಗಳು ಮಾಡತಕ್ಕಂತಹ ಪ್ರಾರ್ಥನೆ, ನನಗೆ ಆ ವಾಸುದೇವ ರೂಪಿ ಭಗವಂತನ ತಿಳುವಳಿಕೆಯನ್ನು ಕೊಡಿ ನೀವು. ನನಗೆ ಯಾವ ತಿಳುವಳಿಕೆ ನನಗೆ ಬಂತು ಅಂತಂದ್ರೆ ನನಗೆ ಜೀವನದಲ್ಲಿ ನೆಮ್ಮದಿ ಸಿಗುತ್ತೋ. ಹೌದು, ವಾಸುದೇವ ನಿಜ ಮುಕ್ತಿ ಪದ ಪ್ರದಾತ. ಯಾರಿಂದ ನಾವು ಮೋಕ್ಷವನ್ನು ಅಪೇಕ್ಷಿಸುವುದು? ವಾಸುದೇವ ರೂಪಿ ಭಗವಂತನಿಂದ ನಾವು ಮೋಕ್ಷವನ್ನು ಅಪೇಕ್ಷಿಸಬೇಕು ಅಂತಂತಾರೆ ಶಾಸ್ತ್ರಕಾರರು. ಯಾಕೆ? ಮೋಕ್ಷ ಅಂದ್ರೆ ಏನು? ನೆಮ್ಮದಿಯನ್ನು ಕೊಡತಕ್ಕಂತ ತಿಳುವಳಿಕೆ ಅಷ್ಟೇ. ನೆಮ್ಮದಿ ಮತ್ತೆ ತಿಳುವಳಿಕೆ, ನೆಮ್ಮದಿ ಮತ್ತೆ ತಿಳುವಳಿಕೆ ಎರಡು ನಮ್ಮ ಸ್ವರೂಪದಲ್ಲೇ ಉಂಟಂತೆ. ಹಾಗಾದ್ರೆ ನಮಗೆ ನೆಮ್ಮದಿಯನ್ನು ಕೊಡತಕ್ಕಂತ ತಿಳುವಳಿಕೆಯನ್ನು ಕೊಡುವ ರೂಪಕ್ಕೆ ವಾಸುದೇವ ಅಂತ ಹೆಸರು. ಆ ತಿಳುವಳಿಕೆ ಮೋಕ್ಷದಲ್ಲಿ ಮಾತ್ರ ಅಲ್ಲ, ಇಲ್ಲಿಯೂ ಕೂಡ ನಮಗೆ ಅಂತಹ ತಿಳುವಳಿಕೆ ಬಂದಾಗ ನಮಗೆ ಜೀವನದಲ್ಲಿ ನೆಮ್ಮದಿ ಸಿಗಬೇಕು. ಅದಕ್ಕೋಸ್ಕರ ಋಷಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ವಾಸುದೇವ ನಾಮಕ ಭಗವಂತನ ತಿಳುವಳಿಕೆ ನನಗೆ ಕೊಡಬೇಕು ನೀವು ಅಂತಂದಾಗ, ಸರಿ ನಾನು ದೇವರ ತಿಳುವಳಿಕೆ ನಿಮಗೆ ಕೊಡ್ತೇನೆ ಅಂತ ಶೃಣುಧ್ವಂ ಕೇಳಿರಿ, ಆ ದೇವರು ಎಂತವ ಎನ್ನುವುದನ್ನು ನಿಮಗೆ ತಿಳಿ ಹೇಳ್ತೇನೆ. ಶೃಣುಧ್ವಂ ಕೇಳಿರಿ. ಏನು, ನಾನು ಹೀಗೆ ಇಂದ್ರನ ಮನೆಯಿಂದ ಅಮೃತವನ್ನು ಅಪಹರಿಸಿಕೊಂಡು ಆಕಾಶದಲ್ಲಿ ಬರ್ತಾ ಇರಬೇಕಾದ್ರೆ ನನಗೊಂದು ಮಾತು ಕೇಳಿಸಿತು ಅಂದ ಗರುಡ. ಇಂದ್ರನ ಮನೆಯಿಂದ ಅಮೃತ ಯಾಕೆ ಅಪಹರಿಸಿದ್ದು ಅಂತ ಗೊತ್ತು. ತನ್ನ ಅಮ್ಮನನ್ನು ದಾಸ್ಯದಿಂದ ಬಿಡಿಸಬೇಕಾಗಿದೆ, ಅಮ್ಮನ ಶುಶ್ರೂಷೆ ಮಾಡಬೇಕಾಗಿದೆ. ಅಮ್ಮ ವಿನತ ಕದ್ರುವಿನ ದಾಸ್ಯದಲ್ಲಿದ್ದಾಳೆ. ಸುಳ್ಳು ಸುಳ್ಳು ಹೇಳತಕ್ಕಂಥ ಕದ್ರುವಿನ ದಾಸ್ಯದಲ್ಲಿ ಅಮ್ಮ ವಿನತ ಸಿಕ್ಕಿಕೊಂಡು ಪೇಚಾಡ್ತಾ ಇದ್ದಾಳೆ. ಅಂತಹ ಅಮ್ಮನನ್ನು ದಾಸ್ಯದಿಂದ ಬಿಡಿಸಬೇಕು, ಅಮೃತವನ್ನು ತಂದು ಕೊಡಬೇಕು ಅಂತ ಚಿಕ್ಕಮ್ಮ ಹೇಳಿದ್ದಕ್ಕೆ ಇಂದ್ರನ ಮನೆಯಲ್ಲಿದ್ದಂತಹ ಅಮೃತವನ್ನು ನಾನು ಬಲಾತ್ಕಾರದಿಂದ ಹಿಡಿದುಕೊಂಡು ಬರ್ತಾ ಇರಬೇಕು ಅಂತಾದ್ರೆ ಆಕಾಶೇ ಪತಮಾನಸ್ತು ವಾಕ್ಯಂ ತತ್ರ ಶೃಣೋಮಿ, ಆಕಾಶ ಮಾರ್ಗದಲ್ಲಿ ಬರ್ತಾ ಇರಬೇಕು ಅಂತಾದ್ರೆ ನನಗೊಂದು ಮಾತು ಕೇಳಿಸಿತು. ಏನು ಅಂತ? ಸಾಧು ಸಾಧು ಮಹಾಬಾಹೋ ವ್ಯಕ್ತಿ ಕಾಣಿಸ್ತಾ ಇಲ್ಲ, ಮಾತು ಮಾತ್ರ ಕೇಳಿ, ಚೆನ್ನಾಗಿ ಮಾಡಿದ್ದಿ ಚೆನ್ನಾಗಿ ಮಾಡಿದ್ದಿ ಅಂತ ಇದೊಂದು ಮಾತು ಬಾಯಿಂದ ಬಂತು. ಮಾತು ನನಗೆ ಕೇಳಿಸ್ತು. ಯದ್ಯಪಿ ಇಂದ್ರನಲ್ಲಿದ್ದಂತಹ ಅಮೃತವನ್ನು ಅಪಹಾರ ಮಾಡಿದ್ದು ನಾನು, ಇಂದ್ರನದ್ದೇ ಆಹಾರವಾಗಿರತಕ್ಕಂಥ ಅಮೃತವನ್ನು ನಾನು ಬಲಾತ್ಕಾರವಾಗಿ ಹಿಡ್ಕೊಂಡು ಬಂದದ್ದು, ಆದ್ರೂ ಕೂಡ ಆಕಾಶದಲ್ಲಿ ಬಂದಂತಹ ಮಾತು ಒಳ್ಳೆಯ ಕೆಲಸ ಮಾಡಿದ್ದಿ, ಒಳ್ಳೆಯ ಕೆಲಸ ಮಾಡಿದ್ದಿ. ಓಹೋ, ಹಾಗಾದ್ರೆ ಏನ್ ಅಭಿಪ್ರಾಯ ಇದ್ರದ್ದು? ಅದು ಯಾರು ಹೇಳಿದ್ದ ಆ ಮಾತು ಮುಂದೆ ಬರುತ್ತೆ. ಸದ್ಯಕ್ಕೆ ನಿಮ್ಗೆ ಕುತೂಹಲಕ್ಕೆ ತಿಳಿಸುವುದಾದ್ರೆ ಭಗವಂತ ಹೇಳಿರತಕ್ಕಂಥ ಮಾತು. ಭಗವಂತನದು ಅಶರೀರ ವಾಣಿ. ಯಾರಿಗೆ? ಗರುಡನಿಗೆ. ಯಾಕೆ ಅಷ್ಟು ಸಂದ ಅಷ್ಟು ಬೇಗನೆ ಸಾಧು ಸಾಧು ಅಂತ ಹೇಳಿದ ಉದ್ದೇಶ ಏನು? ಮತ್ತೇನಿಲ್ಲ, ತನ್ನನ್ನು ಹಡೆದಿರತಕ್ಕಂಥ ಅಮ್ಮನನ್ನು ದಾಸ್ಯದಿಂದ ಬಿಡಿಸ್ತಾ ಇದ್ದಾನೆನ್ನುವ ಸಂತೋಷದಿಂದ ಭಗವಂತನ ಬಾಯಿಯಿಂದ ಬಂದ ಮಾತು. ಹಾಗಾದ್ರೆ ಭಗವಂತ ಒಂದು ಅಮ್ಮನನ್ನು ಎಂಥ ಸ್ಥಾನದಲ್ಲಿಟ್ಟಿದ್ದಾನಲ್ವೋ? ನಾವು ನಮ್ಮ ಉಡುಪಿ ಕೃಷ್ಣನ ಬಗ್ಗೆನೇ ಒಂಚೂರು ನೋಡುವುದು ಅಂತಾದ್ರೆ, ಕೃಷ್ಣ ಎಲ್ಲೋ ದೇವಕಿ ಎಲ್ಲೋ, ಕೃಷ್ಣನ ಬಾಲಲೀಲೆ ಎಲ್ಲೋ, ಹಡೆದಿರತಕ್ಕಂಥ ದೇವಕಿ ಎಲ್ಲೋ. ಎಷ್ಟೋ ಕಡೆಗಳಲ್ಲಿ ನಾವು ಮಕ್ಕಳನ್ನು ಹಡೀತೇವೆ, ಮಕ್ಕಳ ಬಾಲಲೀಲೆ ನೋಡ್ಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಯಾಕೆ? ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಎಲ್ಲೋ ಅಟ್ಟಿರ್ತೇವೋ, ಏನೋ ಮಾಡಿರ್ತೇವೆ. ಯಾಕೆ ಹೀಗಾಗುತ್ತೆ? ದೇವಕಿಯ ಪ್ರಸಂಗದಂತೆ ಆಗ್ತದೋ ಏನೋ, ಏನೋ ಜನ್ಮಾಂತರದಲ್ಲಿ ಹಿರಿಯರಿಗೇನೋ ದ್ರೋಹ ಮಾಡಿದ್ದಿರ್ಬೇಕು, ಆ ದೃಷ್ಟಿಯಿಂದಾಗಿ ದೇವಕಿ ದ್ರೋಹ ಮಾಡಿದ್ದಕ್ಕೆ ಅವಳಿಗೆ ಕೃಷ್ಣನ ಬಾಲಲೀಲೆ ನೋಡತಕ್ಕಂಥ ಪ್ರಸಂಗ ಬಂದಿಲ್ಲ. ಮಹಾಭಾರತ ಯುದ್ಧ ಮುಗಿದ ಮೇಲೆ ಆವಾಗಲೇ ಕೃಷ್ಣನಿಗೆ ನೂರರ ಸಮೀಪ ಆಗಿತ್ತು ವಯಸ್ಸು. ದೇವಕಿಗೆ ಕೃಷ್ಣನ ಬಾಲ್ಯ ನೋಡಬೇಕು ಅಂತ ಆಸೆ ಆಯ್ತಂತೆ. ಕೃಷ್ಣ ಅಂತಂದಳಂತೆ, ನಿನ್ನ ಬಾಲ್ಯ ನೋಡ್ಬೇಕು ಅಂತ ಆಸೆ ಆಗಿದೆ ಅಂತಾಳೆ. ಏನ್ ಮಾಡಿದ ಕೃಷ್ಣ? ಅಮ್ಮನ ಮಾತನ್ನು ನಡೆಸಿಕೊಡ್ಬೇಕೆನ್ನುವ ದೃಷ್ಟಿಯಿಂದ ಏನ್ ಮಾಡಿದ ಕೃಷ್ಣ? ಅಲ್ಲೇ ಮಗುವಿನಂತೆ ಆಗಿಯೇ ಬಿಟ್ಟ ಕೃಷ್ಣ, ಮಗು ಆಗಿಯೇ ಬಿಟ್ಟ. ಮನೆಯಲ್ಲಿ ಹಾಲು ಮೊಸರು ಕಡಿತಾ ಇದ್ದಾರೆ, ಯಶೋದೆಯೋ ದೇವಕಿಯೋ ಹಾಲು ಮೊಸರು ಕಡಿತ ಮೊಸರು ಕಡಿತಾ ಇದ್ದಾರೆ. ಮಗು ರೂಪದ ಕೃಷ್ಣ ಅಲ್ಲಿಗೆ ಹೋದ, ಕಡಗೋಲು ಹಗ್ಗ ತೆಕೊಂಡ, ಉಡುಪಿಯಲ್ಲಿ ಬಂದು ನಿಂತ. ಆದ್ರೆ ಅಷ್ಟು ದೊಡ್ಡ ಕೃಷ್ಣ ಇಷ್ಟು ಪುಟ್ಟ ರೂಪ ತಾಳಿದ್ದು ಯಾರಿಗಾಗಿ? ಅಮ್ಮನಿಗಾಗಿ. ಹಾಗಾದೊಂದು ಅಮ್ಮನ ಶುಶ್ರೂಷೆಯನ್ನು ಮಕ್ಕಳು ಮಾಡ್ತಾರೆ ಅಂತಂದ್ರೆ ದೇವರು ತೃಪ್ತಿ ಪಡ್ತಾನೆ ಎನ್ನುವುದನ್ನು ಇಲ್ಲಿಗ ತೋರಿಸಿಕೊಡ್ತಾ ಇದ್ದಾನೆ ಭಗವಂತ ಸ್ವಯಂ. ಒಳ್ಳೆಯ ಕೆಲಸ ಮಾಡಿದ್ದಿ ಗರುಡ, ಒಳ್ಳೆಯ ಕೆಲಸ ಮಾಡಿದ್ದಿ, ಸಾಧು ಸಾಧು ಮಹಾಬಾಹೋ ಪ್ರೀತೋಸ್ಮಿ. ಮಹಾರಾಯ, ನಿನಗೆ ನಾನು ಪೂರ್ತಿ ನಿನ್ನ ಮೇಲೆ ಪ್ರೀತನಾಗಿದ್ದೇನೆ, ನಿನ್ನ ಮೇಲೆ ನಾನು ಅನುಗ್ರಹ ಮಾಡ್ತಾ ಇದ್ದೇನೆ, ಏನು ವರ ಏನು ಬೇಕು ಕೇಳೋ ಅಂದ. ಅಲ್ಲೇ ಇನ್ನು ದಾಸ್ಯದಿಂದ ಬಿಡಿಸಲಿಲ್ಲ, ಅಮೃತ ಹಿಡ್ಕೊಂಡು ಹೋಗ್ತಿದ್ದಾನಷ್ಟೇ. ಅಷ್ಟಕ್ಕೇನೆ ಭಗವಂತ ಪ್ರೀತನಾಗಿ ಗರುಡ ಹೇಳ್ತಾ ಇದ್ದಾನೆ, ಏನು ವರ ಬೇಕು ಕೇಳು ಅಂತಂದ.
ಇವನಿಗೋ ಪ್ರಾಯಶಃ ಅದೇ ಸಮಯದಲ್ಲಿ ಏನೋ ಒಂಚೂರು ಅಸುರಾವೇಶ ಆಗಿ ಬಿಡ್ತು. ಯಾಕೆ ಅಂತಂದು ಬಿಟ್ರೆ, ಇಂದ್ರನ ಮನೆಯಿಂದ ಅಮೃತ ತಂದವ ನಾನು, ಅದಕ್ಕೆ ಸರಿಯಾಗಿ ನಾನು ಅಮೃತವನ್ನು ಬಲಾತ್ಕಾರದಿಂದ ತರ್ತಾ ಇರಬೇಕು ಅಂತಾದ್ರೆ ಅದಕ್ಕೆ ಸರಿಯಾಗಿ ಒಳ್ಳೇದು ಒಳ್ಳೇದು ಕೆಲಸ ಮಾಡಿದ್ದು, ಒಳ್ಳೆಯ ಕೆಲಸ ಮಾಡಿದ್ದಿ ಅಂತ ಅದಕ್ಕೆ ಸರಿಯಾಗಿ ಬೆನ್ನು ಚಪ್ಪರಿಸಿದ್ರು. ಗರುಡನಿಗೆ ಅಹಂಕಾರ ಬಂತು. ಅಹಂಕಾರ ಬಂದ ತಕ್ಷಣ ಕೇಳಿದ, ಮೊದಲು ನೀನು ವರ ಕೇಳು, ಆಮೇಲೆ ನಾನು ನಿನಗೆ ವರ ಕೊಡ್ತೀನಿ. ಆ ಅಶರೀರವಾಣಿ ಗರುಡನಿಗೆ ಹೇಳಿದ್ದು, ಮಹಾರಾಯ ತಾಯಿ ಶುಶ್ರೂಷೆಗೆ ಅಂತ ಹೊರಟಿದ್ದೀಯಾ, ತುಂಬಾ ಖುಷಿಯಾಗಿದೆ ನನಗೆ, ವರ ಕೇಳು ಅಂತ ನಿನ್ನತ್ರ ನಾನಂದ್ರೆ ನೀನೇನಂತಿ, ಮೊದಲು ನೀನು ವರ ಕೇಳು, ಆಮೇಲೆ ನಾನು ವರ. ಒಂದು ರೀತಿ ಚೆನ್ನಾಗಿ ಉಂಟು. ಯಾವಾಗ ನಾವು ಕೂಡ ದೊಡ್ಡವರಲ್ಲಿ ದೋಷ ಎಣಿಸಬಾರದು ಅಂತ ನಿಯಮ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ, ಸಂದೇಣಿಸಲು ಬಲು ದೋಷ ಅಂತ ಎಲ್ಲವರಲ್ಲಿ ಗುಣಗಳನ್ನೇ ಲೆಕ್ಕ ಮಾಡಬೇಕು, ದೋಷ ಲೆಕ್ಕ ಮಾಡುವಂತಿಲ್ಲ ನಾವು, ನಮ್ಗೆ ಅಧಿಕಾರ ಇಲ್ಲ. ಯಾಕೆ ಗರುಡ ಹೀಗೆ ಕೇಳಿದ? ಮೊದಲು ನೀನು ವರ ಕೇಳು, ಮತ್ತೆ ನಾನು ಕೇಳ್ತೇನೆ. ವರ ಹೇಗೆ ಕೇಳಬೇಕು ಅಂತ ಕಲಿಸಿಕೊಡು, ಆಮೇಲೆ ಕೇಳ್ತೇನೆ ಅಂತ ಅರ್ಥ. ಇದೇ ಒಂದು ಮಾತು ಭಾಗವತಲ್ಲಿ ಬರುತ್ತೆ ಕಾಣುತ್ತಲ್ವೋ, ವರಂ ವರ ಭದ್ರಂತೆ. ಪ್ರಹ್ಲಾದನಲ್ಲಿ ನರಸಿಂಹದೇವರು ಕೇಳೋದು, ವರವನ್ನು ಕೇಳು ಅಂತ. ಪ್ರಹ್ಲಾದ ಏನೋ ಬೈದು ಬಿಟ್ಟ ದೇವರಿಗೇನೆ. ಯಾಕೆ? ದೇವರು ಹೇಳಿದವನಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಆದ್ರಿಂದ ಬೈದು ಬಿಟ್ಟ. ದೇವರು ಕೇಳಿದ್ದೇನು? ವರವನ್ನು ಕೇಳು ಅಂತ ದೇವರು ಕೇಳಿದ್ದಲ್ವ ಅವನ ಹತ್ರ. ಇವನ ತಲೆಗೆ ಏನ್ ಅರ್ಥ ಆಯ್ತು? ವರವನ್ನು ತಂದ್ಬಿಟ್ರೆ ಹೆಂಡತಿ, ಮಕ್ಕಳು, ಆಸ್ತಿ ಪಾಸ್ತಿ, ಮನೆ ಮಠ ಇದನ್ನೆಲ್ಲ ಕೇಳು ಎನ್ನುವ ಅಭಿಪ್ರಾಯದಲ್ಲಿ ನರಸಿಂಹ ಹೇಳಿದ್ದು ಅಂತ ಇವನ ತಲೆಗೆ ಹೋಯಿತು. ನಿಜವಾಗಿ ನರಸಿಂಹ ಹೇಳಿದ್ದೇನು ಗೊತ್ತಾ? ವರವನ್ನು ಕೇಳು ಅಂತ ಹೇಳಿ. ವರ ಅಂತ ಯಾರ ಹೆಸರು? ಅನಾದ್ಯ ಜ್ಞಾನ ಪಾರಾಯ ನಮೋ ವರ ವರಾಯತೆ, ವರ ಅಂತೇಳಿ ಭಗವಂತನಿಗೆ ಹೆಸರು. ನರಸಿಂಹದೇವರು ಪ್ರಹ್ಲಾದನ ಹತ್ರ ಕೇಳಿದ್ದೇನು, ಮಹಾರಾಯ ತುಂಬಾ ಖುಷಿ ಆಯ್ತು, ವರವನ್ನು ಕೇಳು ಅಂತಂದ್ರೆ ವರ ಶಬ್ದದಿಂದ ವಾಚ್ಯನಾದ ನನ್ನನ್ನೇ ಕೇಳು ಅಂತ ಅರ್ಥ. ನನ್ನಿಂದ ಕೇಳು ಅಂತ ಅರ್ಥ ಅಲ್ಲ, ನನ್ನನ್ನೇ ಕೇಳು ಅಂತ ಅರ್ಥ. ಇವನಿಗೆ ವಿಪರೀತ, ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ನರಸಿಂಹ ಏನ್ ಮಾಡ್ಬೇಕು? ಶ್ರೋತೃಗಳಿಗೆ ವಿಪರೀತ ಅರ್ಥ ಆದ್ರೆ ಅದಕ್ಕೆ ವಕ್ತೃಗಳು ಜವಾಬ್ದಾರರಲ್ಲ. ವಕ್ತೃಗಳು ಸರಿಯಾದ ಕ್ರಮದಲ್ಲೇ ಹೇಳಿರ್ತಾರೆ. ಶ್ರೋತೃಗಳಿಗೆ ವಕ್ತೃವಿನ ಮೇಲೆ ದ್ವೇಷ ಇತ್ತು ಅಂತಂದ್ರೆ ಆವಾಗ ವಕ್ತೃಗಳು ಹೇಳಿದ್ದನ್ನು ವಿಪರೀತವಾಗಿ ತಿಳ್ಕೊಂಡು ಊರಿಗೆಲ್ಲ ಬೆಂಕಿ ಇಡ್ತಾರೆ. ಕೊನೆಗೆ ಆ ವಕ್ತೃಗಳು ತಪ್ಪಾಯ್ತು ಅಂತ ಹೇಳುವ ತನಕ ಬಿಡಲ್ಲ. ಅದಕ್ಕಂದ್ರು ನರಸಿಂಹ ಅಂದ, ನನ್ ತಪ್ಪಿಲ್ಲ, ನಾನು ಹೇಳಿದ್ದೇನು ಅಂತಂದ್ರೆ ವರವನ್ನು ಕೇಳು ಅಂತ ಹೇಳಿದ್ದು. ವರ ಅಂತ ಯಾರಿಗೆ ಹೆಸರು? ಭಗವಂತನಿಗೆ ವರ ಅಂತ ಹೆಸರು. ಆದ್ರಿಂದ ನೀನೇನ್ ತಿಳ್ಕೊಂಡೆ ಪ್ರಹ್ಲಾದ? ಭಗವಂತನಿಂದ ಕೇಳು ಅಂತ ನೀನ್ ತಿಳ್ಕೊಂಡಿ. ನಾನು ಹೇಳಿದ್ದು ಭಗವಂತನನ್ನೇ ಕೇಳು ಅಂತ ನಾನು ಹೇಳಿದ್ದು ಅಲ್ವೋ? ಅದು ನಿಜವಾದ ಅರ್ಥ ಅಲ್ವೋ? ಆದ್ರೆ ಪ್ರಹ್ಲಾದ್ ವಿಪರೀತ ಮತ್ತೇನೋ ಅಲ್ಲಿ ಜಗಳಪಗಳಾಯ್ತು, ಮತ್ತೇನೋ ಸಮಾಧಾನ ಆಯ್ತು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಭಗವಂತ ಹೇಳಿದ್ದು ಏನು ಅಂತಂದ್ರೆ ವರವನ್ನು ಕೇಳು. ನಾವು ಬೇರೆ ಲೌಕಿಕ ಅರ್ಥವನ್ನು ಇಟ್ಟುಕೊಳ್ಳೋಣ ಅಂತೂ ಗರುಡನಿಗೆ ಏನೋ ವಿಪರೀತ ಅರ್ಥ ಆಗಿ ಅಸುರಾವೇಶ. ಗರುಡ ಅಂದ, ನೀನು ಮೊದಲು ವರ ಕೇಳು, ಆಮೇಲೆ ನಾನು ಕೇಳ್ತೇನೆ ಅಂತ. ದೇವರಂದ ಅಷ್ಟು ಅಂದ. ಸರಿ, ನಾನು ಕೇಳ್ತೇನೆ, ಮಾಡ್ತೇನೆ ನಿನಗೆ ಅಂತಂದ. ನನಗೆ ವಾಹನ ಆಗು ಅಂತಂದ. ನಾನು ಮೊದಲು ವರ ಕೇಳಬೇಕಲ್ಲ, ತೆಪ್ಪಗೆ ನಾನು ಹೇಳಿದಂತೆ ಕೇಳ್ತಿದ್ರೆ ಈ ಉಸಾಬರಿಯೇ ಇರ್ತಿರ್ಲಿಕ್ಕಿಲ್ಲ. ಅದಕ್ಕಂದ್ರು ದೇವರು ಏನು ಹೇಳ್ತಾನೋ ಅದನ್ನು ಮಾಡೋದು ನಮ್ ಕೆಲಸ ಹೊರತು ನೀನು ಮೊದಲು ಮಾಡು, ಆಮೇಲೆ ನಾನು ಮಾಡ್ತೇನೆ. ಇದು ಅಧಿಕ ಪ್ರಸಂಗ ಮಾಡ್ಲಿಕ್ಕೆ ಸುತರಾಮ್ ಹೋಗ್ಬಾರ್ದು. ದೇವರು ಹೇಳಿದ್ದನ್ನು ಕೇಳಿಕೊಂಡು ಇರ್ಬೇಕು ನಾವು. ಹ್ಮ್, ಹೌದಾ? ನಾನೇ ಮೊದಲು ನಿನ್ನ ಹತ್ರ ವರ ಕೇಳಬೇಕಾ? ಹೌದು, ನೀನೇ ಕೇಳಬೇಕು. ಹಾಗಾದ್ರೆ ನಿನಗೆ ನೀನು ನನಗೆ ಆಸನವಾಗಿ ಇರು. ಪಕ್ಷೀಂದ್ರ ಮೇ ವಾಹನಂ ಭವ. ಎಲ್ಲೋ ಗರುಡನೆ, ನನಗೆ ನೀನು ವಾಹನವಾಗಿರು ಅಂತ ಭಗವಂತ ಹೇಳಿದ್ದಕ್ಕೆ ಗರುಡ ಇನ್ನೇನು ಮಾಡುವಂತಿಲ್ಲ. ಆಯಿತು, ನಿನಗೆ ನಾನು ವಾಹನವಾಗಿರುತ್ತೇನೆ. ಮತ್ತೆ ಗರುಡ ಬಿಟ್ಟು ಕೊಟ್ಟಿಲ್ಲ, ಇನ್ನು ನಾನು ವರ ಕೇಳ್ತೇನೆ ಅಂದ. ಇದು ಭಕ್ತ ಭಗವಂತರ ಸಂವಾದ. ನಾವು ಇದನ್ನು ತಗೊಳ್ಬೇಕು. ಎಷ್ಟು ಪ್ರೀತಿಯಿಂದ ಅವರ ಮಧ್ಯೆ ಸಂವಾದ ನಡೀತಾ ಉಂಟು ಎನ್ನುವುದನ್ನು, ಅದರಲ್ಲಿರ್ತಕ್ಕಂಥ ದ್ವೇಷ, ಈರ್ಷ್ಯ, ಕೋಪ, ಮತ್ಸರ ಯಾವುದೂ ಇಲ್ಲ, ಬರೇ ಮಾತು ಅಷ್ಟೇ ಇದರಲ್ಲಿ ನಾವು ತಗೊಳ್ಬೇಕು. ಹ್ಮ್ ಇನ್ನು ನಾನು ವರ ಕೇಳ್ತೇನೆ ನಿನ್ನ ಹತ್ರ. ಸರಿ ಕೇಳು ಅಂದ ದೇವರು. ಆ ಏನು ವರ ಕೇಳ್ತೀಯ? ನಾನು ನಿನ್ನಕ್ಕಿಂತ ಮೇಲೆ ಇರಬೇಕು ಅಂದ. ದೇವರು ಕೇಳಿದ್ದು ಗರುಡನ ಹತ್ರ ಎನಗೆ ವಾಹನವಾಗು ಅಂತ ಕೇಳಿದ. ಅಂದ್ರೆ ಏನರ್ಥ? ದೇವರಿಗಿಂತ ಕೆಳಗಿರ್ಬೇಕು ಅಂತ ಅರ್ಥ. ವಾಹನ ಯಾವಾಗ್ಲೂ ಕೆಳಗಿರುವುದು ತಾನೆ. ವಾಹನ ತಲೆ ಮೇಲೆ ಹೊತ್ತುಕೊಂಡು ಹೋಗುದಲ್ಲ. ನಾವು ವಾಹನ ಅಲ್ಲ, ಅದು ವಾಹನ. ಗರುಡ ಕೇಳಿದ್ದು, ದೇವರು ಕೇಳಿದ್ದು ಗರುಡನ ಹತ್ರ ವರ, ನೀನು ನಾನ್ ನಿನ್ನ ಹತ್ರ ವರ ಕೇಳುದಲ್ವೋ? ಹೌದು. ಹಾಗಾದ್ರೆ ನೀನು ಎನಗೆ ವಾಹನವಾಗು ಅಂತ ದೇವರು ಗರುಡನಲ್ಲಿ ಕೇಳಿದ. ಪೇಚಾಟಕ್ಕೆ ಬಿದ್ದ. ಇನ್ನು ನಾನು ವರ ಕೇಳ್ತೇನೆ ಅಂದ. ಸರಿ ಕೇಳು ಅಂದ. ಏನು ವರ? ನಾನು ನಿನ್ನಕ್ಕಿಂತ ಎತ್ತರದಲ್ಲಿರ್ಬೇಕು ಅಂತ. ದೇವರು ಅದಕ್ಕೂ ಅಸ್ತು ಅಂದ. ಹೋಗಿ ಧ್ವಜದಲ್ಲಿ ಕೂಡು ಅಂದ.
ನಮ್ಮಲ್ಲಿ ಇರ್ತಾರೆ ಕೆಲವರು, ಸ್ವಾಮಿ ಏನು ನಾನು ನಿಮ್ಮಕ್ಕಿಂತ ಮುಂದೆ ಹೋಗಬೇಕು ಅಂತ ಕೆಲವರು ಹೇಳ್ತಾರೆ ಸ್ವಾಮಿಗಳ ಹತ್ರನೇ ಬಂದು. ಸ್ವಾಮಿ ನಾವು ನಾನು ಮುಂದೆ ಹೋಗ್ಬೇಕು, ನೀವು ಹಿಂದಿನಿಂದ ಬರಬೇಕು ಅಂತ. ಏನ್ ಮಾಡೋದು ಈಗ? ಅದಕ್ಕೆ ಸ್ವಾಮಿಗಳಂದ್ರು, ಅವನ ಕೈಲೊಂದು ಬಾಜಾ ಭಜಂತ್ರಿ ಕೊಟ್ಟು ಬಿಡಿ ಅಂತ. ಅದನ್ನು ಓದಿಕೊಂಡು ಮುಂದೆ ಹೋಗ್ತಾನೆ, ಸ್ವಾಮಿಗಳು ಹಿಂದಿನಿಂದ ಬರ್ತಾರೆ. ನಮ್ಮಲ್ಲಿ ನಮ್ಮಲ್ಲಿ ಕೆಲವು ಸಿಬ್ಬಂದಿಗಳಿದ್ದಾರೆ ನಮ್ಮ ಮಠದಲ್ಲಿ. ಸ್ವಾಮಿ ನಾನು ಯಾವಾಗಲೂ ನಿಮ್ಮಕ್ಕಿಂತ ಮುಂದೆ ಹೋಗಬೇಕು ಅಂತ. ಆವಾಗ ನಾವಂದೇವು, ನಮ್ಮಲ್ಲಿ ಸ್ವಾಮಿಗಳನ್ನು ಕರ್ಕೊಂಡು ಹೋಗುವವರು ಇರ್ತಾರಲ್ಲ, ಅವರನ್ನು ಗಿಂಡಿ ಮಾಣಿ ಅಂತ ಕರೆಯೋದು ನಾವು. ಹಾ, ನೀನು ಮುಂದೆ ಹೋಗು, ಅವರು ಗಿಂಡಿ ಮಾಣಿ ಮುಂದೆ ಹೋಗ್ತಿರ್ತಾರೆ, ಸ್ವಾಮಿಗಳು ಹಿಂದಿನಿಂದ ಬರ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಭಗವಂತ ಅಂದ ಅಂತೆ ಗರುಡನಿಗೆ, ನನ್ನಕ್ಕಿಂತ ಎತ್ತರದಲ್ಲಿ ಇರ್ಬೇಕಾ ನೀನು? ಹೌದು, ನಿನ್ನಕ್ಕಿಂತ ಎತ್ತರದಲ್ಲಿರ್ಬೇಕು, ಹಾಗಾದ್ರೆ ನನ್ನ ಧ್ವಜದಲ್ಲಿ ಕೂಡು ಅಂತ ಹೇಳಿಕೊಂಡು ಭಗವಂತ ಗರುಡನನ್ನು ಅಂದು ಧ್ವಜದಲ್ಲಿ ಕೂಡಿಸಿದ. ಅದೇ ರೀತಿಯಲ್ಲಿ ಭಗವಂತನಿಗೆ ಹಾಗಾದ್ರೆ ಏನಾಯ್ತು ಈಗ? ಗರುಡ ಕೆಳಗೂ ಇದ್ದಾನೆ, ಮೇಲೂ ಇದ್ದಾನೆ. ಭಗವಂತನ ಮಾತು ಉಳಿಯಿತು, ಭಕ್ತನ ಮಾತು ಉಳಿಯಿತು. ಈ ರೀತಿಯಲ್ಲಿ ಭಕ್ತ ಭಗವಂತರ ಸಂವಾದದ ಮೂಲಕ ಗರುಡ ಈ ಕಥೆಯನ್ನು ಹೇಳಲಿಕ್ಕೆ ಆರಂಭ ಮಾಡಿದ್ದಾನೆ. ಇಂತಹ ಆ ಭಗವಂತ, ಭಗವಂತ ಅಂತ ಇನ್ನೂ ಗೊತ್ತಿಲ್ಲ ಅವನಿಗೆ, ಏನೋ ಅಶರೀರವಾಣಿ ಆಯಿತಷ್ಟೇ. ಅಶರೀರವಾಣಿಯಲ್ಲಿ ಇವರಿಬ್ಬರ ಸಂಭಾಷಣೆ ನಡೀತಾ ಉಂಟು. ಆ ಕೇಳಿಸಿಕೊಂಡಿರ್ತಕ್ಕಂತಹ ವಾಹನ ಆಗಬೇಕು ಅಂತ ಹೇಳಿದ ಇವ ವಾಹನದ ಆ ವ್ಯಕ್ತಿ ಬಂದು ಇವನ ಮೇಲೆ ಕೂತೇ ಬಿಟ್ಟ ಅಂತೆ. ತಿರುಗಿ ನೋಡುವಷ್ಟು ಇವನಿಗೆ ಅವಕಾಶ ಇಲ್ಲ, ಯಾರದ್ದು ಅಂತ ತಿರುಗಿ ನೋಡುವಷ್ಟು ಅವಕಾಶ ಇಲ್ಲ. ಹೇಗೆ ಬಂದು ಕೂತ ಅದನ್ನು ಅಂತ ಇದ್ದಾರೆ ವೇದವ್ಯಾಸದೇವರಂತ ಇದ್ದಾರೆ. ಶಂಖ ಚಕ್ರ ಗದಾಧರಹ, ಪದ್ಮ ಇಲ್ಲ, ಶಂಖ ಚಕ್ರ ಗದಾಧರಹ, ಮೂರು ಆಯುಧಗಳನ್ನು ಹಿಡ್ಕೊಂಡು ಭಗವಂತ ಇವನ ಮೇಲೆ ಗರುಡನ ಮೇಲೆ ಬಂದು ಕೂತ ಅವನನ್ನು ವಾಹನವನ್ನಾಗಿ ಮಾಡಿಕೊಂಡ. ಒಂದು ಶಂಖ, ಇನ್ನೊಂದು ಚಕ್ರ, ಮತ್ತೊಂದು ಗದೆ. ಚಕ್ರ ಯಾವುದಕ್ಕೆ ಅಂತಂದು ಬಿಟ್ರೆ ಗರುಡನಿರತಕ್ಕಂತಹ ಅಹಂಕಾರವನ್ನು ಕತ್ತರಿಸುವುದಕ್ಕೋಸ್ಕರ. ಚಕ್ರದ ಕೆಲಸವೇ ಕತ್ತರಿಸುವಿಕೆ, ಕರ್ತನಾಥ ಚಕ್ರ ಅಂತ ಕರೀತಾರೆ. ಅವನಿಗೆ ಅಹಂಕಾರ ಇತ್ತಲ್ಲ, ಅದಕ್ಕಂದ್ರು ಕೃಷ್ಣ. ಅದಕ್ಕೋಸ್ಕರ ಯಾವಾಗ್ಲೂ ಚಕ್ರಧಾರಿ ಚಕ್ರಧಾರಿ ಅಂತ ಅನ್ನೋದು ಯಾಕೆ ಅಂತಂದ್ರೆ ಎದುರಾಳಿಗಳಿರತಕ್ಕಂಥ ಅಹಂಕಾರವನ್ನು ಕತ್ತರಿಸುವುದೇ ಚಕ್ರದ ಕೆಲಸ. ಅದಕ್ಕೋಸ್ಕರ ಚಕ್ರವನ್ನು ಹಿಡ್ಕೊಂಡ. ಆ ಚಕ್ರವನ್ನು ಚಕ್ರ ಚಕ್ರಧಾರಿಯಾದ ಭಗವಂತ ಅಲ್ಲಿ ಕೂತ. ಎರಡನೇದ್ದು ಗದಾಧಾರಿಯಾದ ಭಗವಂತ ಅಲ್ಲಿ ಕೂತ. ಗದಾ ಯಾವುದರ ಸಂಕೇತ? ಗದಾ ತಿಳುವಳಿಕೆಯ ಸಂಕೇತ. ಗದಾತು ವಾಯು ಬಲ ಸಂವಿದಾತ್ಮ, ಆಚಾರ್ಯ ಮಧ್ವರೊಂದು ಮಾತಂತಾರೆ. ಭಗವಂತನ ಕೈಯಲ್ಲಿ ಗದಾ ಹಿಡ್ಕೊಂಡಿದ್ದಾನ, ಏನು ಚಿಂತನೆ ಮಾಡಬೇಕು ಅಂತಂದ್ರೆ ಗದೆ ಎನ್ನುವುದು ವಿದ್ಯೆಯ ಸಂಕೇತ. ದೇವರೇ ನನಗೆ ವಿದ್ಯೆಯನ್ನು ಕೊಡು ಅಂತ ಎನ್ನುವ ಅನುಸಂಧಾನ ಪೂರ್ವಕವಾಗಿ ಭಗವಂತನ ಕೈಯಲ್ಲಿ ಗದೆ. ಹಾಗಾದ್ರೆ ಅಹಂಕಾರದ ಖಂಡನೆಗೆ ಚಕ್ರ, ತಿಳುವಳಿಕೆ ಅವನಿಗೆ ಬರುವುದಕ್ಕೋಸ್ಕರ ಗದಾ, ಇನ್ನು ಶಂಖ, ಆ ತಿಳುವಳಿಕೆಯಿಂದ ಅವನಿಗೆ ನೆಮ್ಮದಿ ಸಿಗ್ಬೇಕು. ಶಂ ಸುಖಂ ಖನತಿ, ಖನತಿ ಅಂದ್ರೆ ಅಗೆಯುವುದು ಅಂತ ಅರ್ಥ. ಒಳಗಿರತಕ್ಕಂತಹ ಸುಖವನ್ನು ಬಗೆದು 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 ಅವನಿಗೆ ಕೊಡುವುದಕ್ಕೋಸ್ಕರ ಶಂಖ. ಈ ರೀತಿಯಲ್ಲಿ ಶಂಖ ಚಕ್ರ ಗದಾಧಾರಿಯಾದ ಭಗವಂತ ಅವನ ಮೇಲೆ ಗರುಡನ ಮೇಲೆ ಕೂತಿದ್ದಾನೆ. ಗರುಡ ಅದನ್ನು ಅವನನ್ನು ಹೊತ್ತುಕೊಂಡು ಆಚೆ ಈಚೆ ಹೋಗ್ತಾ ಇದ್ದಾನೆ. ಎಂತಹ ಭಗವಂತ ಅಂದ್ರೆ ಅಂತ ಇದ್ದಾರೆ, ಸಹಸ್ರ ಶೀರ್ಷ ಪುರುಷ ಸಹಸ್ರ ನಯನಃ ಸಹಸ್ರ ಮುಕುಟಃ ಸಹಸ್ರ ವದನಃ, ಒಂದು ರೀತಿಯಲ್ಲಿ ಪುರುಷ ಸೂಕ್ತ. ಪುರುಷ ಸೂಕ್ತದಿಂದ ಪ್ರತಿಪಾದ್ಯನಾಗಿರತಕ್ಕಂಥ ಭಗವಂತನನ್ನು ಈ ಗರುಡ ಹೊತ್ತುಕೊಂಡು ತಾನು ಹೋಗ್ತಾ ಇದ್ದಾನೆ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ ಪುನಃ ಸೇರೋಣ.
ಭಜನಾ ಮಂಡಳಿಯ ಮೂವತ್ತನೆಯ ವರ್ಷದ ವಾರ್ಷಿಕೋತ್ಸವದ ಈ ಜ್ಞಾನ ಸತ್ರ ಕಾರ್ಯಕ್ರಮದ ಪ್ರವಚನದ ಮಂಗಲ ನಾಳೆ ಸಾಯಂಕಾಲ.